ಎಲ್ಲರಿಗೂ ನಮಸ್ಕಾರ. ಬಂದಿತು ಬಂದಿತು ವಸಂತ ಋತುವಿನ ತಿಂಗಳು. ಆ ವಸಂತ ಋತುವಿನ ತಿಂಗಳ ಕಂಡ ಮೋಡಗಳ ಹಿಂಡು ಒಂದಕ್ಕೊಂದು ಬಡಿದಾಡಿದವು, ಮಳೆಯನ್ನು ಇಳೆಗೆ ಸುರಿಸಿದವು ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಬಂದಿತು ಬಂದಿತು ವಸಂತ ಋತುವಿನ ತಿಂಗಳು, ಬಂದಿತು ಬಂದಿತು ವಸಂತ ಋತುವಿನ ತಿಂಗಳು. ಆ ವಸಂತ ಋತುವಿನ ತಿಂಗಳ ಕಂಡ ಮೋಡಗಳಿಂಡು, ಆ ವಸಂತ ಋತುವಿನ ತಿಂಗಳ ಕಂಡ ಮೋಡಗಳಿಂಡು ಒಂದಕ್ಕೊಂದು ಬಡಿದಾಡಿದವು, ಮಳೆಯನು ಇಳೆಗೆ ಸುರಿಸಿದವು. ಆ ಮೋಡಗಳಿಂಡು ಒಂದಕ್ಕೊಂದು ಬಡಿದಾಡಿದವು, ಮಳೆಯನು ಇಳೆಗೆ ಸುರಿಸಿದವು, ಮಳೆಯನು ಇಳೆಗೆ ಸುರಿಸಿದವು. ಬಂದಿತು ಬಂದಿತು ವಸಂತ ಋತುವಿನ ತಿಂಗಳು. ಮಳೆಯು ಇಳೆಗೆ ಸುರಿಯುವುದ ಕಂಡ ಕೋಗಿಲೆ ಹಿಂಡು ಮರದಿಂದ ಮರಕ್ಕೆ ಆರುತ ನೆಗೆಯುತ ಜಿಗಿಯುತ ಮುದದಿ ಮನ ಬಿಚ್ಚಿದವು, ಕುಹು ಕುಹು ಎಂದು ಕೂಗಿದವು, ಹರುಷದಿ ವನದೊಳು ನಲಿದಾಡಿದವು. ಮಳೆಯು ಇಳೆಗೆ ಸುರಿಯುವುದ ಕಂಡ ಕೋಗಿಲೆ ಹಿಂಡು ಮರದಿಂದ ಮರಕ್ಕೆ ಆರುತ ನೆಗೆಯುತ ಜಿಗಿಯುತ ಮುದದಿ ಮನ ಬಿಚ್ಚಿದವು, ಕುಹು ಕುಹು ಎಂದು ಕೊಳಲಿನ ನಾದವ ಕೂಗಿದವು. ಕೋಗಿಲೆಗಳ ಹಿಂಡು ಕುಹು ಕುಹು ಎಂದು ಕೊಳಲಿನ ನಾದವ ಕೂಗಿದವು. ಕೋಗಿಲೆಗಳ ಹಿಂಡು ಹರುಷದಿ ವನದೊಳು ನಲಿದಾಡಿದವು. ಕೋಗಿಲೆಗಳ ಹಿಂಡು ಹರುಷದಿ ವನದೊಳು ನಲಿದಾಡಿದವು. ಬಂದಿತು ಬಂದಿತು ವಸಂತ ಋತುವಿನ ತಿಂಗಳು. ಕೋಗಿಲೆ ಕೊಳಲಿನ ನಾದವ ಕೇಳಿಸಿಕೊಂಡ, ಕೋಗಿಲೆ ಕೊಳಲಿನ ನಾದವ ಕೇಳಿಸಿಕೊಂಡ ನಾನಾ ಬಗೆಯ ಹಕ್ಕಿಗಳ ಹಿಂಡು. ಕೋಗಿಲೆ ಕೊಳಲಿನ ನಾದವ ಕೇಳಿಸಿಕೊಂಡ ನಾನಾ ಬಗೆಯ ಹಕ್ಕಿಗಳ ಹಿಂಡು. ಒಳ ಮನಸ್ಸಿನ ಮಾತುಗಳ ಹೊರಹಾಕುವ ರೀತಿ, ಒಳ ಮನಸ್ಸಿನ ಮಾತುಗಳ ಹೊರಹಾಕುವ ರೀತಿ ಚಿಲಿಪಿಲಿ ಗುಟ್ಟುತ ಗಲಿಬಿಲಿಯಿಂದ, ಚಿಲಿಪಿಲಿ ಗುಟ್ಟುತ ಗಲಿಬಿಲಿಯಿಂದ ಮುದದಿ ಆ ಕಡೆ ಈ ಕಡೆ ಹಾರುತ ನೆಗೆಯುತ ಜಿಗಿಯುತ ಕುಣಿಯುತ ನಲಿಯುತ ಮುಗಿಲಿನ ಕಡೆಗೆ ಹಾರಿದವು. ಹಾರುತ ಜಿಗಿಯುತ ನೆಗೆಯುತ ಕುಣಿಯುತ ಮುಗಿಲಿನ ಕಡೆಗೆ ಹಾರಿದವು. ಸಂಜೆಯ ಬಾನಿನ ಬಣ್ಣವ ಕಂಡು, ಸಂಜೆಯ ಬಾನಿನ ಬಣ್ಣವ ಕಂಡು ಗರಿಯನು ಬಿಚ್ಚಿದವು, ಹಿರಿಹಿರಿ ಹಿಗ್ಗಿದವು. ಸಂಜೆಯ ಬಾನಿನ ಬಣ್ಣವ ಕಂಡು ಗರಿಯನು ಬಿಚ್ಚಿದವು, ಹಿರಿಹಿರಿ ಹಿಗ್ಗಿದವು. ಹಕ್ಕಿಗಳಿಂಡು ಗರಿಯನು ಬಿಚ್ಚಿದವು, ಹಿರಿಹಿರಿ ಹಿಗ್ಗಿದವು. ಬಂದಿತು ಬಂದಿತು ವಸಂತ ಋತುವಿನ ತಿಂಗಳು, ಆ ವಸಂತ ಋತುವಿನ ತಿಂಗಳ ಕಂಡ ಮೋಡಗಳಿಂಡು, ಆ ವಸಂತ ಋತುವಿನ ತಿಂಗಳ ಕಂಡ ಮೋಡಗಳ ಹಿಂಡು ಒಂದಕ್ಕೊಂದು ಬಡಿದಾಡಿದವು, ಮಳೆಯನು ಇಳೆಗೆ ಸುರಿಸಿದವು, ಮಳೆಯನು ಇಳೆಗೆ ಸುರಿಸಿದವು. ಬಂದಿತು ಬಂದಿತು ವಸಂತ ಋತುವಿನ ತಿಂಗಳು.